ಆಲೋಚನೆ ಮಾಡ್ಕೊಂಡಂತ ಯಾರು ಎನ್ನ ಜೀವನದ ಕಥೆನ ಆಲೋಚನೆ ಮಾಡ್ಕೊಂಡ. ಯಾನು ಈ ಊರ್ದ ಅಷ್ಟು ಅಂಚಿ ಕೇರಳದ ಪೊನ್ನಾನಿ ಪಂಪನ ಊರ್ದಾಯ. ಅಲ್ಪಡ್ದು ಇಡೇನು ಬತ್ತುಂಡು, ದಾಯ ಬತ್ತುಂಡು. ಎಲ್ಲಿ ಪುನಗ ಯಾನು ಆಲೋಚನೆ ಮಾಡ್ತಲ್ಲ, ಜೀವನಡಿ ಎಟ್ಟೆ ಅವಳು ಕೊಂಡದು. ಜೀವನಡಿ ಎಟ್ಟೆ ಅವಳು ಅಂದಾಡ ದಾದ ಮಲ್ಕೊಡು, ಸರಿಯಾದ ಬೆನೋಡು. ನಮ್ಮ ಒಂಜಿ ಪಾತ್ರ ಉಂಟು, ನೈಚ್ಚವನೇ ನೈಚ್ಚೋರು. ಅರ್ಥಾಂಡ ಇದೆ. ಸರಿಯಾದ ಬೆಂದನಾಯಿಗೆ ನೈತ ನುಪ್ಪು ತಿಕ್ಕೆರ ಸಾಧ್ಯ. ಎಲ್ಲಿ ಮುರಿಯ ನೈಚಂಗೆ ಪಲ್ಲಿ ಮುರಿಯ ತಿನ್ನ. ಅರ್ಥಾಂಡ ಎಲು ಪೊಡಿಯಾಪನಾತು ನಮ್ಮ ಬೆಂದಂದಾಂಡ ಕೂಲಿ ಪೊಡಿಯಾಪನಾತು ತಿನ್ನೋಲಿ. ಅಂಚ ಬೆನೋಡು ಜೀವನಡಿ ಎಡ್ಡೆ ಮಂಡದಿ ಯಾನ ಆಲೋಚನೆ ಮಾಡ್ತದೆ. ಒಂಜಿ ಮಂಜಿಗೆ ಕೆಲಸಕ್ಕೆ ಸೇರಿದ ಮಂಜಿ ಮಂಡ ಗೊತ್ತಾಂಡತ್ತೆ, ಹಡಗಿಡ್ದು ಎಲ್ಲಿಯೂ ಓಡಾಡ್ದು ಮಲ್ಲ ಕೆಲಸ ಬೇಕಾದಾಲೈತಿ. ಕಟ್ಟು ಜಪಡಾವನಿ, ಕಟ್ಟು ಬರ್ತಾವನಿ. ಮಂಜಿ ಕಡಲ್ದ ಬೋಂದಿ ಪುನಗ ഒരു ತೂಪಾನ ಇಡಿಸಿ. ಅರ್ಥಾಂಡತ್ತ ಒಂಜಿ ಸುಂಟರ ಗಾಳಿ ಲಕ್ಕಂಡಣ್ಣ ಒರಿ ಅಟ್ಟಿ ಮರಿ ಓಡ ಬುಡ ಮೇಲಾಂಡು. 15 ಜನ ಜವನೆರಿತ್ತರು, ಏಳೇಳು ಕೋಲು ತಿಗಲಿತ್ತಿನಕ್ಲು, ತಿಮಿಂಗೆಲ ಲೆಕ್ಕ ನೀಂದು ನಕಲು ಮಾತೆಲ್ಲ ನೀರಿನ ಮುಳುಗುದು ಸೈತರಣ್ಣ. ಯಾನಪಗ ಬಜಿ ಎಲ್ಲಿ ಯಾನು ಒರಿಯೇ ಬದುಕುದು ಒರಿಯೇ. ಇದಕ್ಕೆ ಕಾರಣದ ಗೊತ್ತುಂಡೆ? ಅಲ್ಲಾಂಡ ಕುದುರತ್ತು ಕಂಡೋರಿಲ್ಲ. ದೇವರನ ಮಹಿಮೆ ಈ ಪ್ರಪಂಚದ ತೆರಿದ. ಓಡ ಮುಲ್ಕನಾಗ ಕಣ್ಣು ಮುಚ್ಚಿದ ಅಲ್ಲಾವನೊಂಜಿ ಎನ್ನನೆ ಗೊತ್ತು. ನಾಲೈದು ದಿನ ಓಲಿತ್ತೆಂದೇ ಗೊತ್ತಿತ್ತು. ಐದನೇ ದಿನ ಸಮುದ್ರ ಬರಿಯ ಪೊಯ್ಯಡಿ ಯಾನು ಬೂದಿತ್ತೆಗೆ ಮೀನು ಬತ್ತುನ ಮರಕ್ಕಳೆಯರು ಬಾರಿ ಎಡ್ಡೆನ್ನ ಎನ್ನನ್ನು ತೂಯರು, ಮೋನೆಗೆ ನೀರು ಬಾರಿಯರು, ಪರಿಯರು, ನೀರು ಕೊರಿಯರು. ಎನ್ನನ್ನು ಅರಸು ನಾಡಿಗೆ ತಂದು ಬಯರು. ಅರಸು ಏರೆಂದು ಗೊತ್ತಾಂಡತ್ತೆ, ಮೂಲ್ಕಿದ ದುಕ್ಕಣ್ಣ ಸೇವಂತೆ ಬಾರಿ ಎಡ್ಡೆಂದು ನಾನು. ಆರು ಏನನ್ನು ತರೆಡ್ದು ಕಾರು ಮುಟ್ಟ ತೂಯರು, ಎಂಡ ಕೇಂಡೆ, ನಿಕ್ಕ ಊರಿಗೆ ಬೋಡವಾಗ ಅಂದು ಕೇಂಡೆ. ಬೋಡ್ಚಿ ಅರಸುಲೆ, ಊರುಡು ಏರ್ಲು ಹೆಚ್ಚೇರು, ಎಂಕ್ ಮೂಲೆ ಬದುಕೆ ಒಂಜಿ ಅವಕಾಶ ಮಲ್ತು ಕೊರ್ಲೆ ಅಂತ ಪಂಡೆ. ಅಂಚ ಅರಸು ಒಂಜಿ ವ್ಯವಸ್ಥೆ ಮಲ್ತು ಕೊರಿಯರ, ಒಂಜಿ ಪೀಡೆ ಮಲ್ತದು ಕೊರಿಯರು. ಪೀಡೆ ಮಂಡ ಉಪದ್ರ ಒತ್ತಿ ಪೀಡಿಯ ಪೀಡಿಯ ಒಂಜಿ ಅಂಗಡಿ ಬೇರದ ಕಟ್ಟೆ ಮಲ್ತದು ಕೊರಿಯರು. ಬೇರೆ ಏನು ಶುರು ಮಲ್ತೆ, ಸತ್ಯ ಧರ್ಮಡಿಯಾನ ಬೇರೆ ಮಲ್ತಾನೆ. ಬೇರೆ ಹೆಚ್ಚಿಗಾದು ಹೆಚ್ಚಿಗಾದು ಇತ್ತ ಎನ್ನ ಸ್ಥಿತಿ ಓಡಗುತ್ತೆ ಹೆಚ್ಚಿದ್ದನ್ನು ಗೊತ್ತುಂಡ.
ತೋಜಿನಂಚಿನ ಪಂಗಸಾಲೆ ಏರ್ನ, ಮೂಜಿ ಮಾಳಿಗೆದ ಇಲ್ಲ ಏರ್ನ, ಆ ತಾರೆದ ಕಟ್ಟಪುಣಿ ಏರ್ನ, ಮೂಜಿ ಗುಳೆ ಕಂಡ ಏರ್ನ, ಎನ್ನ ಒಂದು ಯಾರು ಬನಂದ ದೇವರ ಕೊರ್ನೆಯನ್ನು ಏಕೋಲ ಎನ್ನ ಒಂದು ಬನಿಯರ ಬಲ್ಲಿ. ದೇವರ ಕೊರ್ನೆ ನಮ್ಮ ಒಂದು ಬನ. ದೇವರು ನಂಗೆ ಬೋಡಾಯನಾದ ಸಂಪತ್ತು ಗೊತ್ತೇ. ದೇವರು ನಂಗೆ ಕೊರಿ ಮುಖ ದೇವರಿಗೆ ನಮಗೆ ಗೇಣಿ ಕೊರು. ದೇವರಿಗೆಲ್ಲ ಗೇಣಿ ಕೊರ್ರಾಪುಂಡು ಗೊತ್ತುಂಡೇರಿ. ದೇವರಿಗೆ ಗೇಣಿ ಕೊರ್ಪುನ ಪಂಡ ದೇವಸ್ಥಾನದಲ್ಲಿ ಪರಕೆ ಸಂಭಾವನೆ ಅತ್ತು, ಪಳ್ಳಿಗೆ ನೇರ್ಚೆ ಕೊರ್ಪುಲ್ಲತ್ತು. ದೇವರ ಸೃಷ್ಟಿಡಿ ಪ್ರಪಂಚದ ಏತೋ ಜನ ಪಾಪದ ಒಂಜಿ ಗೊತ್ತುದ ನುಪ್ಪುಗೆ ಗತಿಜ್ಜಾನ, ತುತ್ತರ ಕುಂಟಿಜ್ಜಾನ, ಅಕ್ಕಲಿಗೆ ನಮ್ಮ ಸಹಾಯ ಮಾಡ್ಬೋದು. ಎನ್ನ ಇಲ್ಲದೆ ಏರೇ ಬರಡು, ವಾ ಜಾತಿದಾಯನ ಬರಡು, ವಾ ಧರ್ಮದಾಯನ ಬರಡು, ಯಾನು ಈ ಮುಟ್ಟ ಹೆಚ್ಚಿನ ಮಂತಿದ್ದೇನೆ. ಎರಡು ದಾಪುರವಾಸಿ ನಾನು ಬರೋದಿಲ್ಲ. ಐದಾವರಲ್ಲಿ ಈ ಮೂಲ್ಕಿ ಪರಿಸರದ ಮಾವತರಿಗೆಲ್ಲ ಎಲ್ಲ ಗೊತ್ತಾವುಂಟು. ಬಪ್ಪೆ ಎಂದು ಎನ್ನ ಪುದರು. ಯಾನು ಬೇರೆ ಶುರುವಂತಿ ಮುಖ ಬಪ್ಪ ಬ್ಯಾರಿ. ಇತ್ತ ಎನ್ನವಂತೆ ಕಾಸಾಂಡ ಮಾತೆಲ್ಲ ಎನ್ನ ಬಪ್ಪ ಸಾಹುಕಾರರು, ಬಪ್ಪ ಸಾಹುಕಾರ ಲೆಕ್ಕ. ದೇವರ ಓಡಾಯನ ಗೊತ್ತೇನೆ. ಆಂಡ ಒಂತೆ ಸಮಯದಿಂಚಿ ಮನಸ್ಸಿಗೆ ಮಾತ್ರ ಸಮಾಧಾನ ಇಜ್ಜಂಡ. ಕಾರಣ ಬೇತೆ ದಾಳತ್ತು. ಜಾತಿ ಜಾತಿ, ಧರ್ಮ ಧರ್ಮದ ಪುದರ್ ನಡಪುನಂಚಿನ ಒಂಜಿ ಸಂಘರ್ಷದ ತೂನಗ ಮನಸ್ಸು ಬೇಜಾರಾಪುಂಡು. ಜಾತಿ ಏತಿ ಈ ಪ್ರಪಂಚ? ರಡ್ಡೇ ರಡ್ಡು ಜಾತಿ, ಒಂಜಿ ಆಣ ಜಾತಿ, ಒಂಜಿ ಪೊಣ್ಣ ಜಾತಿ. ಬಾಕಿ ಜಾತಿ ಪೂರ ನರಮಾನಿಲಯನ ನಮ ಸೃಷ್ಟಿ ಮಾಡ್ತೇನೆ. ದೇವರಿಗೆ ಜಾತಿ ಭೇದ ಐತಿ, ಪ್ರಾಣಿಗಳಿಗೆ ಜಾತಿ ಭೇದ ಐತಿ, ನರಮಾನಿಲಯನ ನಂಗೆ ಮಾತ್ರ ಜಾತಿ ಭೇದ. ದೇವರಿಗೆ ಜಾತಿ ಭೇದ ಐತಿ ಪನ್ಪುನೆಗೆ ಒಂಜಿ ಉದಾಹರಣೆ ಕೊಡ್ತೇನೆ. ಈರ್ನ ಇಲ್ಲದ ಮಾ ಇಲ್ಲದ ಮಾಡಿಡು ಕೂಡು ಕಟ್ಟಂಚಿನ ಒಂಜಿ ಪಾರಿವಾಳ, ಅವು ಈ ಬ್ಯಾರಿನ ಜಾಲಕ್ಕೆ ಬರ್ತದೆ. ಬಾರನ್ನು ಬೆಜಿತು ತಿನ್ಪುಜಿ ಅವು. ಅವು ಬ್ಯಾರಿನ ಜಾಲದ ಅವು ತೂಪುಜಿ. ಅಪಗಂಡ ಪ್ರಾಣಿಗಳಿಗೆ ಜಾತಿ ಭೇದ ಐತಿ, ದೇವರಿಗಳ ಜಾತಿ ಭೇದ ಐತಿ. ಒಂಜಿ ವಾರ ಒಂಜಿ ವರ್ಷ ಬರ್ತಿದ್ಯ, ಈರ್ನ ತೋಟಕ್ಕೆ ಬರ್ತದೆ, ಎನ್ನ ಕಂಡಗಲ ಬರ್ತದೆ. ದೇವರಿಗೆ ಜಾತಿ ಭೇದ ಉಂಡು ನಾಡ ಇನ್ನ ತೋಟಕ್ಕೆ ಮಾತ್ರ ಬರಡುತ್ತೆ, ಎನ್ನ ಕಂಡಕ್ಕೆ ಬರಬಲ್ಲಿತ್ತು. ಅತ್ತ ನಾಡ ಎನ್ನ ಕಂಡಕ್ಕೆ ಮಾತ್ರ ಬರಡುತ್ತೆ, ಇನ್ನ ತೋಟಕ್ಕೆ ಬರಬಲ್ಲಿ. ದೇವರಿಗೆ ಜಾತಿ ಭೇದ ಇತ್ತು. ಆಂಡ ಬುದ್ಧಿಜೀವಿಗಳು ಮಂತ್ರಂಚಿನ ನರಮಾನ್ಯರಿಗೆ ಮಾತ್ರ ಜಾತಿ ಭೇದ. ಆ ವಿಷಯಗಳಿಗೆ ಬೇಜಾರಿಲ್ಲ. ಈಗ ಪಾತ್ರೆಯಲ್ಲಿ ಕುಂತು ಬೈದೆ ಗೊತ್ತಾಗ್ತದೆ. ಇದೇ ಬಾಜಲ್ ಬೋರಿ ಆಯ್ಕೆ ನಾನು ಬಾಜಲ್ ಬರಿಯ ಇಲ್ಲಂತ ಬಂದನೇ ಬರೋದು ಬರ್ತಾರ ಅಂತ ಒಬ್ಬರು ಹೋರು ಗೆಂದಾಡಿ ಬೇಕಿತ್ತು ನಟ್ಟು ಗೆಂದಾಡಿ ಕೊಂಡ ಬರಿಯ. ಅವು ಏರ್ನ ಗೆಂದಾಳಿ ಮರ ಗೊತ್ತುಂಡೆ ಇಂಚ ಅಲ್ಲ ತಿರುಗಿದು ಬೊರಿಯ.
ಎಕಡೆ ತಿಗಲೆ ಕೊಟ್ಟದ್ದು ಬಂಡೆ ಎನ್ನ ಒಂದು ಮನೆಯಲ್ಲಿ ನಮ್ಮ ಒಂದು ಬರೋದು ರಡ್ಡು ಕೊಂಡಾರು ಸಂತೋಷ. ಇನ್ನ ಮಂಜಿ ಸಂಪಂಡತ್ತ ಎನ್ನ ಮನಸ್ಸುಗಳ ಸಮಾಧಾನ. ನಮ್ಮ ತಾರೆದ ಮುದಲಿಗೆ ನೀರು ಮೈಕೊನೆ ಆ ಬೊಂಡದ ಉಲೈ ಅಮೃತದ ಸಮಾನವಾದ ಆ ಚೀಪೆದ ನೀರು ವಾ ಬುದ್ಧಿಜೀವಿಗಾಂಡಲ ದಿಂಜಾರ ಸಾಧ್ಯ ಉಂಟ? ಅದು ದೇವರೇ ದಿಂಜವು. ಈರಡೈತು ಕುಶಲವಾತನ ಕಾರಣ ಉಂಟು ಗೊತ್ತುಂಟ? ಈರಿನ ಕುಟುಂಬಲ ಎನ್ನ ಸಂಸಾರಲ ಆತ ಅನ್ಯೋನ್ಯತೆ ರೀತಿ ಅದು ಕುಶಲವಾತೆ. ಇರ ವಿಷಯ ಗೊತ್ತಿದ್ಯಾ? ಈರ್ನ ಅಪ್ಪೇರು ಯಾರು? ಈರ್ನ ಅಪ್ಪೆ ಎನ್ನ ಬ್ಯಾರಿ, ಈರು ಎನ್ನ ಮಗೆ. ಜಾಸ್ತಿ ಯಾರು ತಪ್ಪು ಬಂದಿಲ್ಲ. ಈಗ ಅರ್ಥ ಆಯ್ತು. ಈರ್ನ ಅಪ್ಪೆಲ್ಲ ಯಾರು, ಈರ್ನ ಅಪ್ಪೆಲ್ಲ ಎನ್ನ ಬ್ಯಾರಿ, ಈರ್ಲ ಎನ್ನ ಮಗೆ. ನಮ್ಮ ಆತ ಅನ್ಯೋನ್ಯತೆ ರೀತಿಯಾಗಿ ಕುಶಲವಾತೆ. ಬೇಜಾರು ಮಾಡ್ಕೊಳ್ತಿ ಮೂಜಿ ದಿನದೇ ಜೀವನ. ಒಕ್ಕಡೆ ಮೋನೆ ಬಾಬಾ ದಾದ ಪ್ರಯೋಜನ? ತೆತ್ತೊಂದು ನಚ್ಚೊಂದು ಇತ್ತಿನ ಆಯುಷ್ಯಕ್ಕೆ ಆರೋಗ್ಯ. ಯಾನಿತ್ತ ಬಿದಾಂಡಿ ಒಡಗಂದು ಗೊತ್ತುಂಟ? ಯಾನೊಂಜಿ ಬಾರಿ ವಲ್ಲ ಕೆಲಸಕ್ಕೆ ಜತ್ತು ಒಂಜಿ ಮಂಜಿನಿ ಯಾನ ಕೆತ್ತಾದು. ನನಗೆ ಕಾಸು ಮಲ್ಪಡ ಮಲ್ಪನ ಆಟಲ ಐತಿ, ಚಟಲ ಐತಿ. ಆಂಡಲ ಒಂಜಿ ಮಂಜಿನ ಕೆತ್ತಾಯಿನ ದಾಯಿ? ಒಂಜಿ ಮಂಜಿನ ನಮ್ಮ ನೀರು ಕುಡಿಯಂದಾಂಡ 50 ಜನಕ್ಕೆ ಕೆಲಸ ಆಪುಂಡು, 500 ಜನಕ್ಕೆ ನುಪ್ಪು ಆಪುಂಡು. ನಮ್ಮ ಊರುದ ಒಂಜಿ ನಿರುದ್ಯೋಗದ ಸಮಸ್ಯೆ ಪರಿಹಾರ ಆವಡು ಪನ್ಪುನಂಚಿನ ಉದ್ದೇಶ ಒಂಜಿ ಮಂಜಿನಿ ಯಾನ್ ಕೆತ್ತಾದ. ಮಂಜಿದ ಕೆಲಸ ಆ ಒಂದು ಬರ್ತದೆ. ಐತ ಕೆಲಸದ ಜವಾಬ್ದಾರಿ ಎನ್ನ ಒಂಜಿ ಆಣకు ಗೊತ್ತೆ. ಆಣ ಬಣ್ಣ ಮಗೆತ್ತೆ ಮಗೆ ಲೆಕ್ಕ ಇಂಚನೆ ಮೂರ್ತು ದಿಕ್ಕಿನವರು ಯಾಣು ಆಯಾಗ ನಮ್ಮ ಸಂಸ್ಕಾರ ಕೊರುದು ಉಸ್ಮಾನ ಪಟ್ಟದ ಮುದರ್ದಿಗೆ ಯಾನು ಸಾಂಗೊಂದು. ಇತ್ತ ಓಡದ ಕೆಲಸ ಓಡಗಟ್ಟೆ ಎತ್ತಿಟ್ಟು ಅಯ್ಯ ಏನು ಎಲ್ಲ ಶುಕ್ರವಾರ ನೀರು ಕುಡಿಯರ ಎಟ್ಟೆ ಮುಹೂರ್ತ ಪಟ್ಟದು ನಮ್ಮ ಪಂಡಿತ ಮಾಡ್ತಿದ್ರು. ಅವಾಗ ಆಯ್ತು ಕೇಳಿ ನನ್ನ ಯಾನು ಹೋದು ಲಕ್ಕ ಹೊಡೆದಾನ ಏಮನೆ ಉಸ್ಮಾನೆ ಯಮನೆ ನೀ ಬೆಚ್ಚ ಎಂದ ಬೆಚ್ಚಿಟ್ಲ? ಹೇಳ್ತಾರ ಸ್ವಾಮಿ. ఆయన ಒಂಜಿ ನಿಷ್ಠೆ ತೂಲೆ. ಯಾನು ಉಣಂದಾಯ ಉನ್ಪುನ ಆಯ್ತು, ಯಾನು ಒಂಜಿ ಲೋಟ ನೀರು ಬರಂದಾಯ ನೀರು ಬರ್ಪುಲ್ಲ ಆಯ್ತು. ಆತುಲ ಎನ್ನ ಮಿತ್ತು ಒಂಜಿ ಭಕ್ತಿ ನಿಷ್ಠೆ. ಯಮನೆ ನೀ ಕುಲ್ಚ. ಎಂದ ಕುಚ್ಚಿಟ್ಲ? ಎನ್ನ ಮರ್ಯಾದೆ ತೆತ್ತೆ. ಯಾನು ಪುಯ್ಯಗಾಂಡ ಬೀದು ಎನ್ನ ಶಾಸ್ತ್ರದ ಮುಗಿತದ ಇಡೆ ಬರ್ತದಾತು. ಅವು ಆಯ್ತು ಗೊತ್ತೇ ಆಗ್ತದೆ. ಸುಖದಾದ ಕುಸು ಕುಸು ಮತ್ತೊಂದು ಯಾನು ಮೀತೆ ಯಾವನ എന്ന ഇസ്ലാം ദിവസത്തേക്ക് അഞ്ച് പ്രാവശ്യം കുളിക്കണം, അഞ്ച് പ്രാവശ്യം നിസ്കാരം ചെയ്യണം. ഇപ്പൊ തണ്ണി കുറച്ച് കുറവുണ്ട്, ഒരു പ്രാവശ്യം കുളിക്കണം. യമനെ ಇಂಡಿಯ ಒಂಜಿ ಒಣಸು ಮಲ್ಪುನ ಪೊರ್ಲು ಎಂಕ್ ಮನಂದಿತ್ತಿನ ನಿದ್ರೆನೇ ಬರಲ್ಲ. ಮಧ್ಯಾಹ್ನ ಎನ್ನ ಒಟ್ಟಿಗೆ ಕುಲ್ಲುದು ಒಣಸುಕು ಕುಲ್ಲುವೆ. ಬಟ್ಟಲು ನುಪ್ಪು ಬಾಡದು ಯಾನು ಉಣಿಯರ ಸುರು ಮಲ್ತಂಡಲ್ಲ ಉಣಾಯಿ ಎನ್ನ ಮೌನನೇ ತೋದು ಕುಲ್ಲುವೆ. ఒక ಯಾನು ಪನಡು ಸುರು ಮಲ್ಪೊಂದು ಸುರು ಮಲ್ಪೊಂದು ಮತ್ತೊಂದು ಕೊಂಡಣ್ಣ ಉಂತ ಎಡ್ಡೆ ಗೊತ್ತಿದ್ದೆ. ಯಾನು ಕೈ ದೆಕ್ಕದು ಬಟ್ಟಲು ದೆಕ್ಕದು ಕತ್ತಲಾಂಡಲ ಉಣೊಂದೇ ఒక ಯಾನು ಬರ್ತದೆ ಮನೋಡು ಉಂತ.
ಅದು
നമ്മളെ മഞ്ഞിന്റെ പണിയെടുത്തോടെത്തി.
ಅದು ഇന്നലെ ആയിട്ടില്ല, ഇന്നായി ബപ്പച്ച.
ഓടെ രാത്രി ആത്തിക്ക് ഇനി കാണ്ട എങ്ങനെയാണ് പണി?
പണി ചേരായി.
നിന്നെ വിളിച്ചെന്തിനെ?
എന്താ പറ്റ?
നമ്മളെ മഞ്ഞിന്റെ പണി ആയി.
ഒക്കു. ഒക്കു.
അതിനെ മറ്റന്ന വെള്ളിയാഴ്ച വെള്ളത്തിൽ കീക്കണം.
ഒക്കു.
കീച്ചിട്ട് മഞ്ഞ ആടുക്ക് പോണം.
ഒക്കു.
അതിൽ എന്ത് ചരക്ക് കീക്കണം.
ഒക്കു.
കേട്ടണം.
ഒക്കു.
ഇതെല്ലാം എഴുതിട്ട് വെക്കണം.
ഒക്കു.
എഴുതാൻ നീ എന്ത് കൊണ്ടിനി?
ഒക്കു.
എഴുതാൻ എന്ത് കൊണ്ടിനി?
ഒക്കു.
എഴുതാൻ എന്ത് കൊണ്ടിനി?
ഒക്കു.
ഈ ഒക്കുതൊക്കുത് നല്ല തുണിയാണ്. എഴുതാൻ എന്ത് കൊണ്ട്?
ഏട്ടനില്ല കിതാബ്.
പുതിയ കിതാബല്ലേ?
ഒക്കു.
എഴുതി എഴുതുന്നേ?
ഇതാ.
ഇതാണ് മോനെ.
അത് മുന്നേ ഉരുസ് നടത്തിയത്.
നല്ല ഉണ്ട്, നല്ല ഉണ്ട്.
ഇത്ര വരുന്നുണ്ടായി.
ആ.
ഇപ്പൊ കണ്ടായിട്ട് കണ്ടായിട്ട് ഞാൻ ഇത്ര വരുന്നു.
നീ കണ്ടായി ഉണ്ടല്ലോ മോനെ. നിക്ക് നിക്ക് നിക്ക്. ഇത് പുതിയ കിതാബല്ലേ? ഇനി കൊറേ എഴുതി എന്തത്?
ಅದೇ ഞങ്ങള് ബാബാ കട എടുത്ത്.
ಆರು ಸಾಲದೆ ಆರು ಏಳು ಗಂಟಲ ಸಾಲದೆ ಕೊರ್ಪೇರು അയാൾ കട എടുത്തത്. ആ ഈ കർത്താണ് മുരണ്ടാമോ പേട്ടയ്ക്ക് വന്നാಗ അരಗೆ ಕಾಸು ಕನೆಯಲ್ಲ ಮರತದು ಓದಿತ್ತು. ಎಲ್ಲ 1,000 ಎತ್ತದು ಮನದನಿಗೆ ವಾಪಸ್ ಕೊಡ್ತೇನೆ. ಲೆಕ್ಕಾಚಾರ ಚುಕ್ತ ಬರ್ತದೆ. ಆರನ ಏತು ಬಾಕಿ ಉಂಟು?
3000 ಬಾಕಿ.
ನನಲ 3,000 ಬಾಕಿ ಉಂಟು. അതെങ്ങനെ?
ಅದು ഒരായിരം ഓർ കേട്ടെ.
ಆರು ಏನೋಡ ಕೇಂದ್ರ 1,000.
ഒരായിരം നിങ്ങൾ ഓർക്ക് കൊടുത്തേ.
ಆರು ಕೇಂಡಿ ಕಾರಣ ಯಾರು ಕೊರನೆ 1,000.
ഒരായിരം അയാളെ കൊണ്ട് നിങ്ങൾ കൊടുത്തേ.
ವಾಪಸ್ ಕೊರಿಯರ್ ಲೆಕ್ಕಾಚಾರ ಸರಿಯಾಣ.
3000 ಬಾಕಿ.
ಯಾವಾಗ ಅದ ಊರು ತಮಾಷೆ ಹಾಕಂದ್ರೆ ನಮ್ಮ അങ്ങനെ പൈസ ആക്കിയത് നമുക്ക് അങ്ങനത്തെ പൈസ വേണ്ട മോനെ.
ಎಂತ? വേണ്ട.
അത് ഹറാമ്. അങ്ങനെയല്ല ആക്കാൻ കഴിയാ. ಗೊತ್ತಾയില്ലേ?
വേണ്ട.
ಗೊತ್ತುಂದು.
വേണ്ട.
എന്താ?
എല്ലാവർക്കും കൊടുത്തത് ഇങ്ങനെ കൊച്ചന് ഞങ്ങൾക്ക് എന്ത് വേണ്ടേ ബപ്പച്ച?
ಏನನ್ನು ಉದ್ಧಾರ ಮಲ್ಪರ ಮಿತ್ತಿಟ್ಟು ತಿರ್ತಿ ಜತ್ತನೆ ಮಾತೆರೆಗಳ ಇಂಚ ಕೊರ್ನೇನು ನಮ್ಮ ಹಾಕೊಂಡು ನಂಕುದಾರ ಕೊಡ್ತೀನಿ. ನಂಗೆ ಬೇಡ ಬೇಲೆ ಅದು ಅಲ್ಲ, ಅವನಿಗೆ ಸಮಾಧಾನ ಬೇಲೆ. ಅದು ಹರಾಮ್, ಅದು ಕಪ್ಪು ಹಣ. ಇನ್ನು ಕಪ್ಪು ಹಣ ಉಳಿಲಿಕ್ಕಿಲ್ಲ ಮತ್ತೆ ಕುಡಿಯದು.
ಆಯ್ತು.
ನಕ್ಕದು ನಕ್ಕದು ಪುಸ್ತಕ ಅಪ್ಪಳದ ಲೆಕ್ಕ ಆಗ್ತದೆ. ಮಾತೆರೆ ಸುರು ಮಲ್ತಂಡ ಒಪ್ಪು, ಬರೆಯಲ ಸುರು ಮಲ್ತಂಡ ಹಣ ಬೋರೆ ಜಾಗಿಚ್ಚಿ ಕಡೆ ಎತ್ತದ ಇಲ್ತಾಳೆ ಎತ್ತದ ಹೇಳು.
ಆಯ್ತು.
ಮಟ್ಟದ വെള്ളിയാഴ്ച.
ಮಧ್ಯಾಹ್ನ വെള്ളിയാഴ്ച.
നമ്മുടെ മഞ്ഞിനെ വെള്ളത്തിൽ കീക്കണം.
നമ്മള് മഞ്ഞിന് വെള്ളത്തിലെത്തിക്കണം.
മഞ്ഞി നേരെ മൽപ്പൊക്കെ പോണം.
മഞ്ഞി നേരെ മൽപ്പ പോണു.
ഏർക്ക് പോണോ?
പോണു.
ಅವು ನಿನ್ನಡ ಕೇಂಡಿನಿ ಎವಡೆ പോണു.
ಐದು ಬರಕು ಅವು ಹಾಕೈದು.
ಗೊತ್ತಿ.
ಮಲ್ಪಕ್ಕೆ ಹೋಯ್ತು.
ಮಲ್ಪಕ್ಕೆ പോയിട്ട്.
ಆಡ್ದು.
ಆಡ್ದು.
ಐಲೆಯ.
ಐಲೆಯೋ.
ಮತ್ತಿಯ.
ಮತ್ತಿಯೋ.
ಬಟ್ಟಿ ಮತ್ತಿಯ.
ಬಟ್ಟಿ ಮತ್ತಿಯೋ.
എന്ത് മണ്ണ കട്ടി.
എന്ത് മണ്ണ.
ಏ, ಇಲ್ಲ. ಯಾನೊಂಜಿ ಪಾತ್ರೆ ವಾ ಮಣ್ಣ ಗಟ್ಟಿಲ್ಲ ಅವು ಬರ್ತಾ ಉಂಟು ಬರ್ತಾ ಒಂಜಿ ಕ್ರಮ ಇದೆಯಾ ಅಂಚ ಎಂದೆಂದಿ?
ಮಣ್ಣಂಗೆ.
ಐನ ಬುಡಿಯಕ್ಕೆ.
ಮಣ್ಣಂಗೆಟ್ಟಿನೇ ಕೊತ್ತಿ.
ಎಂದ ಇಪ್ಪೋ?
ಮಣ್ಣಂಗೆಟ್ಟಿ ಕೊಡಿ.
ಮಣ್ಣ ಗಟ್ಟಿ ಪುಡಿಯ ಕೇಟ.
ಕೇಟ.
ಕೇಟಿ.
ಕೇಟಿಟ್ಟಿ.
ಮಂಜಿ.
ಮಂಜಿ.
നേരെ.
നേരെ.
ಗೋವಕ್ಕೆ പോണം.
ಗೋವಾ.
ಗೋವಲ್ಲಿ ಸರಕು ಕೀಕಣ.
ಕೀಕೊಡು.
ಈಚಿಟಿ.
ಈಚಿಟ್ಟು.
ಆಡುದು.
ಆಡುದು.
ಅರಿಯ.
ಅರಿಯ.
ಗೋದಂಬ.
ಗೋದಂಬ.
ನೆಲ್ಲ.
ನೆಲ್ಲ.
ಕೇಟ.
കേട്ടോ.
മഞ്ഞ ആദിലെ ഇങ്ങോട്ട് വരണം.
ആദിലെ ഇങ്ങോട്ട് വരണം.
ഏ മോനെ, എനിക്ക് വയസ്സായി മോനെ, എന്നെ എത്ര കൊല്ലം ജീവിക്കുന്നു പറയാൻ കഴിയ. നിനക്ക് കുറച്ച് പൈസ തരുന്നു, നീ കച്ചവടം ചെയ്യണം, നിനക്ക് കല്യാണം കഴിക്കണം, നാല് കുട്ടികൾ അച്ഛനാണ്, നിന്റെ കാലിലേ നീ.
എന്റെ കാലിലേ നീ.
ഞാൻ ದಾಯ ಕಂಠ ಶೋಷಣೆ ಯಾನು ಆಯ್ತು ಉಪದೇಶ ಮಲ್ಪು. ಎಂಕ್ ಪ್ರಾಯ ನನ್ನ 7 ವರ್ಷ ಮತ್ತೆಂದು ಪಣಿಯರಾಪುಜಿ. ನಿಕ್ಕೊಂತೆ ಕಾಸು ಕೊರ್ಪೆ, ಈ ಬೇರೆ ಶುರು ಮಲ್ಪಡು, ನಿಕ್ ಮದ್ವೆ ಮಲ್ಪೆ, ನಾಲ್ಕು ಜೋಕುಲು ಅಮ್ಮೆ ಅವಳು, ನಿನ್ನ ಕಾಲಿಗೆ ಈ ನಿಂತೊಡು ಆಯ್ತು ಯಾನು ಉಪದೇಶ ಮಲ್ತಂಡ. ಐನ ಪೂರ ಬರೆಯೊಂದಿಲ್ಲ. ಬಹುಶಃ ಎಲ್ಲ ನಾನು ಹಿಂಗೆ ಯಾನು ಮದ್ವೆ ಮಲ್ಪಂಡ ಬಿ ಬರೆದೇ ಜೋಕುಲು ಮಲ್ಪೆಂದ ನಾನು ಏನು
ಅದು.
ಯಮಾನ ನೀ ಮೊಕೊರಿಕೆ ನೋಡು. ನಮ್ಗೆ ಹೆಚ್ಚಿನ ಅರ್ಥ ಆಗುಲ್ಲ. ನಮ್ಮ ಗಣೇಶ ಭಟ್ನ ಜಾಲದ ಅಂಬಿ ಹೇಳ್ತೀರ ಈಗ ಏನೇ ಅರ್ಥ ಮಾಡೋದು ಅಲ್ಲೇ ಆಯ ತುಪ್ಪಳ ఆయన ಈ ಆತ್ಮರತಿ ఆయన ಬಾರಿ ಕುಳ್ಳುಡು ಬರುತ್ತೆ ఆయన ತಲೆ ಈ ಏನಿಲ್ಲ ಮೇಡಮ್ ಈ ಸಂಗತಿ ഞാൻ എന്തെല്ലാം പറഞ്ഞിനി അതിനെ നീ ഓർമ്മ വെച്ചോളൂ. ആ സംഗതിനെല്ലാം നിന്റെ തലയിൽ വെച്ചെങ്കായി.
തലയിൽ.
അങ്ങനെയല്ല മോനെ. ಪುಸ್ತಕದಲ್ಲಿ ಅಲ್ಲ, ನಿನ್ನ ಮಸ್ತಕದಲ್ಲಿ ಇಟ್ಟುಕೊಳ್ಬೇಕು.
ಮಸ್ಕತ್ತಲ್ಲಿ ಇಟ್ಟುಕೊಳ್ಳ.
ಮಸ್ಕತ್ತಲ್ಲಿ ನಿನ್ನ ಅಪ್ಪ ഓർമ്മ വെച്ചോളൂ. ഞാൻ പറഞ്ഞതെല്ലാം നിനക്ക് ഓർമ്മ വരും.
ഓർമ്മയുണ്ട്.
അവർക്ക് പറയാൻ കഴിയുമോ?
ಬರೋಣ.
നോക്ക പറഞ്ഞു.
ತೊಡನಟ. ಮಧ್ಯಾಹ್ನ ಬೆಲೆ ಆಯ್ತಾ, ನಮ್ಮಲೆ ಮಣ್ಣಿನ ಬಳ್ಳಕ್ಲಕ್ಕೆ ಕೀಕೋ. ಮಣ್ಣಿ ನೇರ ಮಲ್ಪಕ್ಕೆ പോണം. ಯಾರ ಮಲ್ಪಕ್ಕೆ പോണം. ಮಲ್ಪಕ್ಕೆ പോയിട്ട് ಐಲೆಯೋ ಮತ್ತಿಯೋ ಬಟ್ಟಿ ಮತ್ತಿಯೋ ಎಂದು ಮಣ್ಣಂಗೆಟ್ಟಿಯೋ ಅವರ.
ಮಣ್ಣಗಟ್ಟಿ ಈಡ ಇಲ್ಲ ಮನೆ, ಮಣ್ಣಗಟ್ಟಿ ಬೇಡ.
ನೇರ ಮಣ್ಣಿ ಗೋವಾಕ್ പോണം. ಗೋವಾಕ್ പോയിട്ട് ചർച്ചയ്ക്ക് ആടി ഇങ്ങോട്ട് വരുമ്പോക്ക് അരിയ നെല്ല ഗോതമ്പ നൊറക്കൊണ്ടു ആദിലെ മഞ്ഞ് ഇങ്ങോട്ട് വരണം. ഏ മോനെ, എനിക്കും വയസ്സായി മോനെ, എനി എത്ര കൊല്ല തീർപ്പ് പറയാൻ കഴിയാ മോനെ.
ಹೊಟ್ಟೆಡೋಗಿ ಪೊಡಿ ಬರ್ತದೆ ಅಮ್ಮನ ಮಗೆಂದು ಮನೋಗಿ ಇಂಚಿನನೇ ಅವಳು.
ಸಮಾಧಾನ, എനിക്ക് ಸಮಾಧಾನ.
ഇങ്ങനെ പോയത് ഇങ്ങനെ വന്നു.
ഇതുവരെ ഈലെ പോയത് ഈലെ പുറത്ത് വന്നോണ്ടുണ്ട്. ഇപ്പൊ അങ്ങനല്ല, ഈലെ കേറിയിട്ട് ഈലെ നിന്നിട്ട് ഈലെ വന്നല്ല സമാധാനം. നമ്മ അപ്പൊ എന്താക്കണ അറിയുമോ? മട്ടന്ന് വെള്ളിയാഴ്ച രാവിലെ വെച്ചിട്ട് നമ്മളെ ശാസ്ത്രം തീർത്തിട്ട് തീർത്തിട്ട് നമ്മ പോയിന്റായിട്ട് പോകണം. പോയ അവിടെ പോയിട്ട് നമ്മ കുളിച്ചിട്ട് പോകണം.
വേണ്ട. പോയത് വെളുത്ത മണ്ണുണ്ടല്ലോ പോയി.
ಏನಾದ್ರು ಕುಲಶಾಸ್ತ್ರ ಹೋದ ನೀರೆಲ್ಲ ಹಾಳು ಮಾಡ್ತಿದ್ದಾರೆ. ಕುಳಿച്ചിട്ട് ಶಾಸ್ತ್ರ ಎಲ್ಲ ತೀರ್ತಿಟ್ಟು പോണം. അപ്പൊ തയ്യാറാണോ?
ಆಯ್ತು. ಕೂಡ ಬರ್ತ ಸ್ವಚ್ಛ ಕೊಂಡು ಓಡುತ್ತೆ ತಲೆ ಕೊಟ್ಟಿವಿ.
ಸ್ವಚ್ಛ ಸ್ವಚ್ಛ ಅಂತ ಎಂಕು ನಿಕ್ಕು ಮಾತ್ರ ಮಲ್ಲ ಮಾತೆಲ್ಲ ಸ್ವಚ್ಛ ಸ್ವಚ್ಛ ಮಾಡುದು. ಅಖಿಲ ಬಿತ್ತಿಲಿಂದ ಸ್ವಚ್ಛ ಮಲ್ಪೇರು. ಆ ಕಡೆಯವನ್ನೆಲ್ಲ ಅಂಚಿಂಚಿಕೊಂಡು ಆ ಕಡೆ ಬಿತ್ತಿಲಿಂದ ಸ್ವಚ್ಛ ಆತೆ.
ಅಲ್ಲಿ.
ಸ್ವಲ್ಪ ನಿಸ್ಕಾರ ಮಾಡ್ತೇನೆ.
ಬಪ್ಪಚ್ಚ ಕೆಡತ್ತನ.
ನಿಸ್ಕರಿಕಾನಿ ಮನೆ.
ಎಂತ തുണിയില്ലല്ലേ?
ಬೇಡ ಬೇಡ ಬೇಡ. ಆ ನೆಲത്തിലില്ല കാട്ടത്തിനെ അപ്പുറം ഇപ്പുറം നീ നിസ്കരി.
ಆಯ್ತು.
മോനെ, എനിക്ക് ಬೇಜಾರಾದ മോനെ.
ಎಂತ എന്തായി?
ഇപ്പൊ നിസ്കരിക്കാൻ കഴിയുന്നില്ല.
അതെന്താ?
മുട്ടുവേദന മോനെ, മുട്ടുവേദന.
ಇಲ್ಲ, ಬೆಲ್ಲ പോയി തിന്നാൻ അറിയാ ബപ്പച്ച.
ഞാൻ പോയി തിന്നുന്നില്ല മോനെ, ഞാൻ ചാറ് മാത്രം കുടിക്കുന്നത്.
ಬಪ್ಪಚ್ಚ, ಈ ಆಂಡ್ ನಿನ್ನಲೆ ಬಾಯರ್ ಕೊಂಚ ಬೆಲ್ದ ಅಲ್ಲೇ.
ಇದು ಐಶ್ವರ್ಯ മോനെ, ಐಶ್ವರ್ಯ. നിന്റെ വയറ് പൊന്തിക്കൊണ്ടുണ്ട്.
ಅಲ್ಲೇ.
ಅಷ್ಟಪದ ಪರಮೇಶ್ವರಿ ಸೃಷ್ಟಿಗೋಚರನಾಗಿ ನುಡಿಯಲು. ಸೃಷ್ಟಿಗುಂದೇ ದೈವ ನಂಬಿತು ರೂಪ ಬೇರೆ ಬೇರೆ.
ಕೋಡಿಗೆ ಹಾಕೊಂಡು, ಕೋಡಿಗೆ ಹಾಕೊಂಡು.
ಹೆದರದಿರು, ಹೆದರದಿರು, ಹೆದರದಿರು.
ಏನ್ ಮಾಡಿದ ಅರ್ಥ ಆಯ್ತತೆ?
ನಿನ್ನ ನಾವೇ ಎನ್ನುವುದು ಕಾಣುತ್ತಿರುವಂತಹ ಶಿಲೆಗೆ ಬಡಿದಾಗ ರಕ್ತ ಏಳಿತು ಎನ್ನುವ ಕಾರಣಕ್ಕಾಗಿ ನೀನು ಭಕ್ತಿಯಿಂದ ಮುಗಿಸಿಕೊಂಡಿದ್ದೀಯ.
ಏನ್ ಮಾಡಿದ ಅರ್ಥ ಆಯ್ತು?
ಆ ಶಿಲಾರೂಪದಲ್ಲೇ ಇದ್ದ ದುರ್ಗಾ ಪರಮೇಶ್ವರಿಯೇ ನಾನಾಗಿದ್ದೇನೆ.
ಈಗ ಅವನು ಉಲ್ಲರು ಪನ್ಪುನ ವಿಷಯ ಗೊತ್ತಿತ್ತಿಲ್ಲ. ಎನ್ನ ಓಡನಿ ಯಾರು ಬೇತೆ ಸಾಧ್ಯತೆ ಹುಡುಕರೆ ಎನ್ನ ಅಪರಾಧ ಅಂದ್ರೆ ಕ್ಷಮೆ ಕೊರಡೆ.
ನೀನಾಗಿಯೇ ಬಂದುದಾಗಿದ್ದಲ್ಲ, ನಾನಾಗಿಯೇ ಬೇಕು ಅನ್ನುವ ಕಾರಣದಿಂದ ನಿನ್ನನ್ನು ಈ ಕಡೆಗೆ ಕರೆಸಿಕೊಂಡವನಿದ್ದೇನೆ.
ದಾಯ ಮಟ್ಟದ ಅರ್ಥ ಆಯ್ತತೆ.
ನಿನ್ನಿಂದ ಘನವಾದ ಕೆಲಸವನ್ನು ಆಗಬೇಕಾಗಿದೆ.
ದಾದಾವಡು ಮಲ್ಲಪ್ಪೆ.
ಕಟ್ಟಿಸೈ ದೇವಾಲಯ ಪ್ರತಿಷ್ಠಿಸೈ ಕಾವೆನು. ಇಷ್ಟಗಂಪದವಿತ್ತು
ಸಾಮವೇದದ ಮೇಲೆ ಪಂಚಶೀಲದಲ್ಲಿ ನೆಲೆ ನಿಂತಹ ನನಗೆ ಮುಂದೊಂದು ಕಾಲಕ್ಕೆ ಭವ್ಯವೂ ದಿವ್ಯವೂ ಪುಣ್ಯವೂ ಆದಂತಹ ದೇವಾಲಯದ ನಿರ್ಮಾಣ ನಿನ್ನಿಂದಾಗಬೇಕಾಗಿದೆ.
ಯಾನಿಗರು ದೇವಸ್ಥಾನ ಕಟ್ಟೋಡೆ ದಾದ ಪಂಪರತೆ ಒರಿಯ ಕಟ್ಟನ ಒಂಜಿ ಜಾತಿದ ಕಟ್ಟನಂಚಿನ ದೇವಸ್ಥಾನಕ್ಕೆ ಒರಿನ ಜಾತಿ ದಕ್ಕಲು ಗೋಪಿಜೇರು ಅಂಚಿತನಲ್ಪ ಯಾನೊರಿ ಇಸ್ಲಾಂ ಧರ್ಮದಾಯ ಯಾನೊಂಜಿ ದೇವಸ್ಥಾನನ ಕಟ್ಟಿಯನ್ನು ಪಂಡ ಕಟ್ಟಿಯನ್ನು ಬಂಕ ಪೂಜೆ ಇಜ್ಜಾಂದನ ಒಂಜಿ ದೇವಸ್ಥಾನ ಈ ಸಮಾಜಡ್ ಹೆಚ್ಚಿಗೆ ಆಪುನ ಅತ್ತಂದೆ ಬೇತಾಗಿರು ದಾಲ ಪ್ರಯೋಜನ ಇಜ್ಜಿ. ಈ ಬಂಡಿಲಕ್ಕ ಯಾನೊಂಜಿ ದೇವಸ್ಥಾನ ಕಟ್ಟುವೆ ಬಂಕ ಆಂಡ ದೇವಸ್ಥಾನ ಒಂಜಿ ವ್ಯವಸ್ಥೆ ಉಂಡತ್ತ. ಪೂಜೆ ಮಲ್ಪರೆ ಭಟ್ರನ ಅಗತ್ಯ ಉಂಟು. ಆಡಳಿತನು ತುಯರ ಮತ್ತೆ ಸರ್ ಬೋಡು ಯಾನು ಏನೇನು ಉಂಟಾ ಬಿಡತ್ತೇನೆ.
ಪಾಪ ಸಾಹುಕಾರ, ನಿನ್ನ ಅಂತರಂಗದ ವೇದನೆ ಏನೆನ್ನುವುದು ಅರ್ಥವಾಯಿತು. ಲೋಕದಲ್ಲಿ ಹಲವು ಧರ್ಮಗಳು ಹಲವು ವಿಚಾರಗಳನ್ನೇ ಹೇಳಿದರು. ಅದರ ಮೂಲತ್ವ ಇರುವುದೇ ಸದ್ಧರ್ಮ ಎನ್ನುವುದು. ಲೋಕ ಅನ್ನುವುದು ನಿಂತಿರುವುದೇ ಸದ್ಧರ್ಮದಲ್ಲಿ. ನಿನ್ನ ಸದ್ಧರ್ಮಕ್ಕೆ ನಾನು ಒಲಿದವಳಿದ್ದೇನೆ. ಮಾತ್ರವೇ ಅಲ್ಲ, ಮಣ್ಣು ಒಂದಿದ್ದರೆ ಅದರಲ್ಲಿ ಹಲವು ಮಡಕೆಗಳಾಗುವ ಹಾಗೆ, ಸ್ವರ್ಣ ಎನ್ನುವ ಮೂಲಧಾತುವಿನಿಂದ ಹಲವು ಆಭರಣಗಳೇ ಆಗುವ ಹಾಗೆ, ಧರ್ಮ ಎನ್ನುವುದು ವಿಘಟನೆಯನ್ನು ಮಾಡುವುದಿಲ್ಲ, ಅದು ಜೋಡಿಸುವ ಕೆಲಸವನ್ನೇ ಮಾಡಿದೆ. ಅಂತಿರುವಾಗ ಹಲವು ನಾಮಗಳಿಂದ ಕಾಣುವ ದೇವರನ್ನು ಏಕೋಭಾವದಿಂದ ಕಾಣುವುದಕ್ಕೆ ಬರ್ತದೆ ಎನ್ನುವ ಸತ್ಯವನ್ನು ನೀನು ಲೋಕಕ್ಕೆ ತಿಳಿಯಪಡಿಸಬೇಕು. ಮಾತ್ರವೇ ಅಲ್ಲ, ನನ್ನ ಪೂಜೆಗೆ ಬೇಕಾಗಿ ಅತ್ತೂರ ಬೈರು ಉಡುಪರನ್ನೇ ನೇಮಿಸಿ, ನನ್ನ ಮುಕ್ತೇಸರಿಕೆಗಾಗಿ ತುಕ್ಕನ ಸೇವಕರನ್ನೇ ನೇಮಿಸು.
ಸರಿ.
ಈ ರೀತಿ ಮಾಡಿದ್ದಾರೆ ಈ ಕ್ಷೇತ್ರ ಮುಂದಕ್ಕೆ ಬಪ್ಪನೆನ್ನುವಂತಹ ಮುಸಲ್ಮಾನರಿಂದ ನಿರ್ಮಾಣವಾದ ಕ್ಷೇತ್ರವಾಗಿ ಬಪ್ಪನಾಡು ಕ್ಷೇತ್ರವಾಗುತ್ತದೆ, ಬಪ್ಪನಾಡು ಕ್ಷೇತ್ರವಾಗುತ್ತದೆ, ಬಪ್ಪನಾಡು ಕ್ಷೇತ್ರವಾಗುತ್ತದೆ.
ಧರ್ಮ ಜೋಡಿಸುತ್ತದೆ ಹೊರತಾಗಿ ಬೇರ್ಪಡಿಸುವುದಿಲ್ಲ ಎಂದು ಆ ಕಮ್ಮಣ್ಣ ಯಾವನ ಉಸ್ಮಾನ ಎಣಿಕರ ಎಣಿಕರ ನೀವು ಓಡಿ ಪೋಲಾನ ನೀರಿನ ಮುರಿಕೆ. ಅಂಚ ಬನಿಯರ ಬನ್ನಿ ಮಗ ಅವು ಸೈತಾನ ತಾರು ಕೋಯರು ಬಲ ಆರು ಕೋಯರು ನನಗೆ. ಆರು ನಮ್ಮ ಗಣೇಶ ಭಟ್ರಿಯ ನಮ್ಮ ಹೊಸ ಓಡಕು ಇರುವಂತ ಆರು ಕೋಯರು ಇಜ್ಜಿ ಬಲ ಅವು ಏನೆಂದು ಗೊತ್ತ ನಮಗೆ? ದೇವಿ.
ದೇವಿಯ.
ವಾ ಬೇಬಿ.
ഞങ്ങൾ ಅಕ್ಕ ಮಕ್ಕಂಡೆ.
ನಮ್ಮಲ್ಪ ಬಾರ್ ಎಡ್ಕರೊಂಜಿ ಪೊಂಜೋ ಬರ್ಪುಂಡು ಅಕ್ಕ ಮಕ್ಕ ಅಂದ್. ಐತ ಮಗಲ್ಲ ಇಲ್ಲದ ಬರ್ಪುಂಡು ಒಂಜಿ ಎಲ್ಲಿಯ ಲಂಗ ಬಾಡಿದು ಬೇಬಿ ಬಂದದು ರಘು ಅಂತ ಕೇಳಿ. ಬೇಬಿ ಅಲ್ಲ ಮೊನೆ, ದೇವಿ. ದುರ್ಗಾ ಪರಮೇಶ್ವರಿ ದೇವಿ. ದರ್ಗಲ್ಲ ಮದ್ರಾಸ ದುರ್ಗಾ ಪರಮೇಶ್ವರಿ ದೇವಿ. ಈ ಹಿಂದುಲೆಡು ಆಣು ದೇವರು ಪೊಣ್ಣು ದೇವರು ಇಂಚ ಪೂರ ಉಲ್ಲೇರು. ಇದು ಮಾತಾ ದೇವರನ ಅಪ್ಪೆ ದುರ್ಗಾ ಪರಮೇಶ್ವರಿ ದೇವಿ. ಅಪ್ಪೆ ಮತ್ತು ಪಣ್ಣೆಂಚಿನ ಅಂತ ಕೇಳ್ತೀನಿ ಅದಕ್ಕೆ.
ಎದು ಕೇಳ್ತೀನಿ.
ಎಂಚ?
ಮಗನೇ ಕೆಪ್ಪ
ಏನನ್ನ ಕೆಟ್ಟ ಮಲ್ಕೊಂಡ್ರಿಗೆ ಮಗನೇ ಪಪ್ಪ, ಬೆದರಬೇಡ, ಬೆದರಬೇಡ.
ಅದೆಲ್ಲಿಗೆ ಬೆದರ್ ಬೇಡ ಅಂತ?
ಬೆದರಲ್ಲ ಮೊಳಗಷ್ಟು ಬೇಡಿಕಂಡ, ಹೆದರಬೇಡ, ಕೋಡಿ ಒಡ್ಚಿ ಅಪ್ಪೆಗೆ ಉಂತೆರೊಂಜಿ ಜಾಗೆ ಹೊಡುಗೆ.
ಅಲ್ಲಿಗೆ ನೀನು ಚಿಂತೆಗಿಲ್ಲ.
ತಾತ ಮಲ್ಪುನ.
ഞങ്ങളെ പള്ളിയിൽ വന്നിട്ട് നിക്കട്ടെ.
ಅಪ್ಪೆ ಬರ್ತದೆ ಪಳ್ಳಿ ಉಂಟೋಡ. ನಮ್ಮ ಸಮುದಾಯದಕ್ಕೆ ಮಾತ್ರ ಶುಕ್ರವಾರ ಪ್ರಾರ್ಥನೆಗೆ ಬಂದಾಗ ಅಪ್ಪೆ ದಾದ ಮಲ್ಪುನು.
വെള്ളിയാഴ്ച ഉച്ച കൊടുക്ക പാസ്പോർട്ട് ಎಲ್ಲ പോയ പിന്നെ ಬರ್ತಾ.
ಶುಕ್ರವಾರ ನಮ್ಮ ಧರ್ಮದಲ್ಲಿ ಪೂರ ಪ್ರಾರ್ಥನೆಗೆ ಬಂದಾಗ ಅವರ ಅಪ್ಪೆ ಬಿದಾಯಿ ಬಿಡ್ತಾರೆ. ಪ್ರಾರ್ಥನೆ ಮಾಡ್ತದ್ದು ಹೋಯ್ತು ಅಪ್ಪೆ ಗುಲಾಯಿ.
ಬಾಡಿಗೆ ಎಷ್ಟು കൊടുക്കുന്നത് വേണ്ട, അത് ഞാൻ വരാം ನಿಂಗೆ പള്ളിയിൽ പോയിട്ട്.
ಮಲ್ಲಾಧಿಕ ಪ್ರಸಂಗ ಪಳ್ಳಿಗೆ ಬಾಡಿಗೆ ನಿಘಂಟು ಮಲ್ಪುನ ಎಪ್ಪಿ അങ്ങനല്ല. ഉമ്മക്ക് നിൽക്കാൻ സ്ഥലം വേണമെന്ന് പറഞ്ഞത് അർത്ഥം തന്നെ. ഒരു അമ്പലം കെട്ടണം, ആ അമ്പലം ഞാൻ കെട്ടണം. ഒരു അമ്പലം കെട്ടണമെന്ന് കുറെ ചെലവുണ്ട്. ആ ചെലവ് ഞാനാക്കണമെന്ന് ഉമ്മ പറഞ്ഞത്.
ಬಪ್ಪಚ್ಚ, ഇപ്പൊ അത് അമ്പലായി.
അമ്പലം ഉമ്മക്ക്.
ചെലവാക്കുന്നത് നിങ്ങൾ ചെലവാക്കണം.
ഞാനാക്കണമെന്ന്. പിന്നെ ആരാക്കുന്നേ?
ഞങ്ങൾ ഒരു കെണിയാക്കാം.
നിന്റെ പൈസ?
എന്റെ ഇല്ല.
പിന്നെന്തേ കെണി?
ഞങ്ങൾ ഒരു കെണിയാക്കാം.
എന്താ പറയാ?
ഇപ്പൊ അമ്പല അമ്മക്കല്ലേ?
അമ്മയ്ക്ക്.
അതേ അമ്മന്റെ തലയിൽ ഒരു പൊന്നിന്റെ കിരീട്ടമുണ്ടായില്ലേ?
നിന്റെ കിരീടമുണ്ട്.
അതിന്റെ കൊണ്ടിട്ട് കുജിരിക്ക് വിൽക്കാം.
ಓಡಿತದು ಓ ಆತು ದೂರ ಬರ್ತದೆ. ಆಂಡಲ ಇಂದಿನ ಕಣ್ಣು ಮಾತ್ರ ಅಪ್ಪನ ಬಂಗಾರದ ಕಿರೀಟದ. ಇಂದಿನ ಹಿರಿಯಕ್ಕೆ ಏರೋ ಕಾಣಿಕೆ ಡಬ್ಬಿಗೆ ಕೈಬಾರದು. ಇಚ್ಚಿನ ಈ ನಮನೆ ಯಾರು ಬೇಡ. ಉಮ್ಮಂಡೆ ಕಿರೀಟ ಬಿಕ್ಕನಲ್ಲ, ನಿಂದೆ ಉಮ್ಮಂಡೆ ಅರ್ಥಕ್ಕೆ ಬಿಕ್ಕ. ಆಮೇಲೆ ಎಂತ ಬೇಡ?
ಬೇಡ. ಅದು ಎಂಟಮ್ಮಂಡದಲ್ಲಿ.
ನಿಕ್ಕೆ ಬೆಚ್ಚಾಪುಡತ್ತ.
പിന്നെ?
ಇಂದೇನಪ್ಪನ ಕೆವಿತ್ತ ಮಾರ್ಗ ಅಂತ ಬಂದಾಗ ಈಗ ಆತು ಬೆಚ್ಚಾಪುಂಡು. ಅಪ್ಪಗ ಒಂದು ಏರು?
ಆರು.
ಒಂದು ನಿನ್ನ ಮಾತ್ರ ಅಪ್ಪೆ ಅತ್ತ, ಒಂದು ಇಡೀ ಪ್ರಪಂಚದ ಅಪ್ಪೆ ಆತ. ದಾಸರಡು ಮಾತಾಡಬಲ್ಲಿ.
ಒಕ್ಕ.
ಎಂಚಿನ ಬಂಡಿ?
ಎಂತ ಬಿಟ್ಟ?
ಕುಜಿರಿಗೆ ಮಾರಡುಲ್ಲ. ಇಂಬಿಯ ಪನ್ಪುನ ಇಟ್ಟಿಗೆ ಅರ್ಥ ಉಂಟು. ಇಂಬಿಯ ಕುಜಿರಿ ಅರ್ಥ ಅಂದ್ರೆ ಎಡ್ಡೆಂದನು ತೂಯಿನ ಒಂದೇ ಒಂಜಿ ಮಲ್ಲ ಕುಜಿರಿ ಬುಕ್ಕ ಐದೇ ಮಲ್ಲಂತೆ ಬುಕ್ಕ ಎಡ್ಡೆಂದನ ಶಬ್ದ ಬರಕ ಸಾಧ್ಯ ಉಂಟ? ಅಂದ ನಿನ್ನೊಂದು ಎಚ್ಚರಿಕೆದ ಮಾತ್ರ ಉಂಟು. ಜ್ಞಾನ ಮೌನ ಅಂತಲ್ಲ ಇಂಚಿತ್ತಿನ ಶಬ್ದ ನಿನ್ನ ಬಾಯಿಗೆ ಬರ್ತದೆ. ಎಲ್ಲ ನಡೋಂಜಿ ಮೋನೆ ತೋಡಾದು ಬರ್ತಾನೆ ಅಂಚಪುರ ಮಾತಾಡಬಲ್ಲಿ.
ಅಕ್ಕ ದೊರಕೇರಿ ಅಂಬಲ ಕೆಟ್ಟ.
ಈ ಖರ್ಚು ಮಲ್ಪುನಂತ ಯಾನು ಖರ್ಚು ಮಲ್ಪುನು? ಭವ್ಯ ದಿವ್ಯ ದೇವಸ್ಥಾನ ಯಾನು ಕಟ್ಟೆ. ಎಂಕ್ ದೇವರ ದಾದಲ್ಲ ಕಮ್ಮಿ ಬರ್ತದೆ. ಒರ್ಲು ದೊಡ್ಡ ದೇವಸ್ಥಾನ ಯಾನು ಕಟ್ಟೆ.
ಕೆಟ್ಟ.
ದೇವಸ್ಥಾನ ಕಟ್ಟಂಡೆ ಯಾವುದು?
പിന്നെ?
ಪೂಜೆಗೆ ಜನ ಕೊಡ್ಚ.
ಪೂಜೆ ಕಾಲ್ಗಂಡ.
ಏನೇನು
ഞങ്ങൾ മുക്രിയാക്ക പൂജ കണ്ടു.
ಅಪ್ಪ ಬಳ್ಳಿ ವಾಂಗ್ ಕೊಡ್తున్నారు.
ನಿಂಗಂತೆ ಒಂದು.
ಬೇಡ ಪೂಜೆ ಅಲ್ಲ പറഞ്ഞേക്ക് ಕನ್ನಡಕ್ಕೆ.
ಹೆಚ್ಚಂಪಿನ ವ್ಯವಸ್ಥೆ. ದೇವಸ್ಥಾನಕ್ಕೆ ಪೂಜೆ ಮಲ್ಪೆರ ಮುಕ್ಕುರಿಲ, ಪಳ್ಳಿಡು ಬಾಂಗ್ ಕೊರಿಯದ ನಮ್ಮ ಭಟ್ರಿಲ. ಅಂಚಿತ್ತಿನ ಒಂಜಿ ದಿನ ನಮ್ಮ ಸಮಾಜಕ್ಕೆ ಬರ್ರೆ ಉಂಡ ಅದೆಲ್ಲ ಹಂಗಲ್ಲ. ಉಮ್ಮ ಬರ್ಗಿರಿ ಅತ್ತೂರ ಉಡುಪುರ, ಅತ್ತೂರ್ಲೆಡು ಉಡುಪುರ.
ಬೈಲುಂಪಾರು.
ಬೈಲುಡುಪರ ಅದು ಗುಡ್ಡೆಡು ಉಡುಪರ, ಬೈಲುಡುಪರ ಮರೆ ಬೈಲುಡುಪರ ಅಂತ ಮನ್ಬೇಕು. ಶಿವಳ್ಳಿ ಭಟ್ರು ನಲ್ಲ ನಿಷ್ಠೆಂಡ ಆಯನ ಪೂಜಾ ಆಡಳಿತ ಲೋಕನಾಯ ಅರಸುಲು ದುಗ್ಗಣ್ಣ ಸೇವಂತೆ. ಅವ ಆರು ಏನು ಗೊತ್ತುಂಟ? ಎಂಕ್ ಈ ಮಣ್ಣಿಡು ಉಂತ್ಯರ ಅವಕಾಶ ಕೊರ್ನಾರ್ ಆರನೇ ಆಡಳಿತ ಹೋಗ್ತಾರೆ ಸರ್. ಈ ಆಲೋಚನೆ ಮಲ್ಪ. ಯಾರು ಈಡಗಿ ಈ ಮೂಲ್ಕಿಗೆ ಬಂದಾಗ ಯಾರು ಒರಿಯನೇ ಇತ್ತಿಲ್ಲ. ಇತ್ತ ಎನ್ನ ಸಮುದಾಯದಲ್ಲಿ ಈ ಮೂಲ್ಕಿಗೆ ತಾತಿಲ್ಲ. ಎಂಕ್ಲೆಗ ಆ ಅರಸು ಮೂರು ಉಂತ್ಯದ ಅವಕಾಶ ಕೊಟ್ಟೆ ನಮ್ಮ ಸಮಾಜ ಮೂರು ಬುಲೆ ಬುಲೆದು ಬುಲೆದು ಇತ್ತ ನಮ್ಮ ಮಕ್ಕಳಿಗೆ ಭಾಷೆ ಉಂಟು. ಇತ್ತ ಅಕ್ಕಲ ಜಾಗೆಗೆ ನಮ್ಮ ಪ್ರಯಾಣ ಆಡಳಿತ ಪರಿಸ್ಥಿತಿ ನಮ್ಮ ಭಕ್ತನಂಚಿನ ಸಾಧನೆ ಮದಕರದಲ್ಲಿ ಅಂಚಿತ್ತನ ಅರಸುಲೇನು ಆಡಳಿತ ಮೊಕ್ತೇಸರದು ನೇಮಕ ಮಾಡ್ತಾರೆ.
നിങ്ങളുടെ അമ്പലക്കെട്ട് മുക്തേശ്വര അരസു പിന്നെ പൂജ കൊല്ലി ഉൾപ്പാട്.
ಎಂದು ಬೇರೆ.
എന്ത്
ಉಮ್ಮ ತೀರ್ಮಾನಿಸದು.
എന്ത്?
ಈ ಮಣ್ಣಿಡು ಸರ್ವಧರ್ಮ ಸಮನ್ವಯ ಆವಡು. ಹಿಂದೂವರಿಯೇ ಪೂಜೆ ಮಲ್ಪುನಾಯ, ಬೇರೆಯವರಿಯೇ ದೇವಸ್ಥಾನ ಕಟ್ಟುನಾಯ, ಜೈನವರಿಯೇ ಆಡಳಿತ ಮೊಕ್ತೇಸರ್. ಜೈನ, ಹಿಂದೂ, ಮುಸ್ಲಿಂ ಮೂಜಿ ಧರ್ಮದಕ್ಕಲ್ಲ ಈ ಮಣ್ಣಿನ ಒಂಜಾವರು, ಸರ್ವಧರ್ಮ ಸಮನ್ವಯ ಅವರು ಪನ್ಪುನಂಚಿನ ಸದುದ್ದೇಶ. ಆತ ಮಾತ್ರ ಜಾಗಿರಿ ಯಾನು ಉಂಬಳಿ ಕೊಡ್ತೇನೆ.
ఎందుకు ಬಪ್ಪಟ್ಟ?
ಕಾರಣ ಇಂತ ಎನ್ನ ಜಾಗಡಿ ಯಾನು ದೇವಸ್ಥಾನ ಕಟ್ಟದ ಮನಿಪಾಂದ ಕುಲ್ಲೋಲಿ ಎಲ್ಲದಾನಿ ಸಮಸ್ಯೆ ಆಗುದು.
എന്ത്?
ಎನ್ನ ಜೋಕುಲು, ಆ ಜೋಕುಲ ಜೋಕುಲು ವಾವಾ ನಮನ ಡಿಪ್ಪೆರೆಂದು ಪಣಿಯರಾಗುದು.
ಅದು
ದೇವಸ್ಥಾನ ದಿಕ್ಕಲಾಂಡ ಜಾಗ ಎಂಕುಲಾಂಡ ಬಂಡದಾಕ್ಲ ಗಲಾಟೆಗೆ ಲಕ್ಕೇರನ ಸಮಾಜದ ಸ್ವಾಸ್ಥ್ಯ ಹಾಳಾಗ ಸಾಧ್ಯ. ಐಕ್ ನಮ್ಮ ಅವಕಾಶ ಕೊಟ್ಟಬಲ್ಲಿ ಎಂದು ಸಮಾಧಾನ ಆಯ್ತು.
ಎಂತ?
ಎನ್ನ ಪುದರು ಶಾಶ್ವತವಾದ ಗುರಿ. ಬಪ್ಪ ಕಟ್ಟಿಸಿದ ಕಾರಣ ಬಪ್ಪನಾಡು, ಭಕ್ತರೆಲ್ಲರೂ ಬಪ್ಪನಾಡಾದ ಕಾರಣ ಬಪ್ಪನಾಡು.
ತುಳುಕಾರ್ಕೆಂದಿല്ലേ?
ಮಾತೆಲ್ಲ ಅಕಲಕಲ ಹೃದಯದ ಬಪ್ಪನ ನಾಡಿದೆ, ಬಪ್ಪನ ಕಾಯರ ಪ್ರಯತ್ನ ಮಲ್ಪುಲೆ, ಜೀವನಡಿ ಎಟ್ಟೆ ಕೆಲಸ ಮಲ್ಪುಲೆ, ನಾನು ಜನಕ್ಕೆ ಉಪಕಾರ ಮಲ್ಪುಲೆ, ಅವು ಖಂಡಿತವಾಗಲ ದೇವರಿಗೆ ಸಂದುಂಡು ಪನ್ಪುನಂಚಿನ ಸತ್ಯ ತತ್ವ ಈ ಬಪ್ಪಡ್ದವರ ಇಡೀ ಪ್ರಪಂಚಕ್ಕೆ ತೆರಿಟ್ಟು ಎನ್ನ ಜನ್ಮ ಸಾರ್ಥಕ, ಎನ್ನ ಪುದರು ಶಾಶ್ವತವರು. ನಿನ್ನ ಮೋನೆ ದಾನೆ ಅದು ಉದ್ದ ನಿಕ್ಕ ದಾನೆ ಬೇಜಾರು.
ಅಲ್ಲ.
ಎಂಕು ಪುದರ್ ಮಾತ್ರ ನಿಕ್ಕ ಬೇಜಾರಿತ್ತು.
ಬಪ್ಪಜ್ಜ, ಅಂಬಳ പിന്നെ നിങ്ങൾക്ക് പേര് വരുന്നല്ലേ ബപ്പ നാട്.
ಅಂದು.
എനക്കെന്തില്ല?
ಬೇಗ ಬೇಜಾರು. ನಿನ್ನ ಬುದರ್ಲ ಒರಿಪುಂಡಿಯ ಚರಿತ್ರೆ ದಕ್ಕಲು ಪನ್ಪೇರು. ಬಪ್ಪ ಎನ್ನುವಂತಹ ಸಾಹುಕಾರನಿದ್ದ, ಅವರೊಂದಿಗೆ ಉಸ್ಮಾನ್ ಎನ್ನುವಂತಹ ಸೇವಕನಿದ್ದ. ಎಲ್ಲ ಚರಿತ್ರೆ ದಕ್ಕಲು ಮಾತೆಲ್ಲ ಅಂಚ ಪನ್ಪೇರು.
ಇಲ್ಲ ಬಪ್ಪಚ್ಚ, ಹೊರ ವರ್ಷ ಪಿನ್ನ ಎಲ್ಲ ಚರಿತ್ರೆಕಾರರೆಲ್ಲ ಕೂಡಿಟ್ಟು ಬಪ್ಪನೊಟ್ಟಿಗೆ ಉಸ್ಮಾನ್ ಉಂಡಾರಲ್ಲ, ಅಬ್ಬಾಸ್ ಇಲ್ಯಾಸ್ ಉಂಡಾದ್ರೆ ನಲ್ಲ ನಲ್ಲ ಪೈಸೆಕಾರ ಬೇರೆಲ್ಲ ಇರ್ಬೇಕು. ಪಿನ್ನ ಎನಕ್ಕೆ ಎಂತಿಲ್ಲ.
ಇಂಬೇಗ ಮಂಡೆ ಇಚ್ಚಿಂದ ಏರು ಬಂದಿದೆ. ಚರಿತ್ರೆಯನ್ನು ತಿರ್ಗಾವನ ಕುಲುಲೆ. ಒಂತ ವರ್ಷ ಪೋಯಿ ಬುಕ್ಕ ಬಪ್ಪನೊಟ್ಟಿಗಿದ್ದದ್ದು ಉಸ್ಮಾನ್ ಅಲ್ಲ, ಬೇರೆ ಒಂದು ಹೆಸರು ಅಲ್ಲಿ ಬಂದು ಸೇರ್ತದೆ ಅಂತ ವಿಷಯ ಸತ್ಯ. ಚರಿತ್ರೆಯನ್ನು ತಿರ್ಗಾವನ ಕುಲುಲೆ. ಸಾಧಾರಣ 100-200 ವರ್ಷ ದುಂಬು ಎಟ್ಟೆ ಕೆಲಸ ಮಲ್ತನ ಇತ್ತೆ ದೆತ್ತು ಬಾಂಡ ಅಂತ ಪನ್ಪುನ ಸಮಾಜ. 100-200 ವರ್ಷ ದುಂಬು ದೆತ್ತು ಬಾಂಡ ಕೆಲಸ ಮಲ್ತನ ಇತ್ತೆ ಎಟ್ಟೆ ಅಂತ ಪನ್ಪುನ ಸಮಾಜ. ಐಕೊಂಜಿ ಉದಾಹರಣೆ ಉಂಡಿಯ. ಸಾಧಾರಣ 300 ವರ್ಷ ದುಂಬು ನಮ್ಮ ಸಮುದಾಯದವರಿಗೆ ಹುಟ್ಟುತ್ತಿತ್ತು. ಏತೋ ದೇವಸ್ಥಾನ ಕೊಡಿ ಮಾಡ್ತಾನೆ, ಏತೋ ಹಿಂದೂಲೇನು ಮತ ಪರಿವರ್ತನೆ ಮಾಡ್ತಾನೆ. ಆಯಗ ಇತ್ತೆ ಜಯಂತಿ ಆಚರಣೆ ಮಾಡ್ತಾನೆ ಅಂತ.
ಅದು ಆರಿ ಬಪ್ಪಚ್ಚ.
ಏರೆಂದು ಬಂತು ನಮ್ಮ ನಾಳೆಗೆ ದಾಯ.
ಓಣಿ ಜಯಂತಿ ಆಚರಣೆ ನೆನಕು ಉಸ್ಮಾನ್ ಜಯಂತಿ ಹಾಕಲೆ.
ಅಂಚಿತನ ಹರಾಮಿಗೆ ಜಯಂತಿ ಆಚರಣೆ ಮಾಡ್ತಾನೆ. ನಿನ್ನ ಲೆಕ್ಕಂದ್ರೆ ಎಡ್ಡೆ ನಾಯಕ ಜಯಂತಿ.
ನಾಳೆ ಕೆನೆ ಹಾಕಮ್ಮ ಅಂಬಲ ಪಿನ್ನೆ ಅಂಬಳಕ್ಕೆ ನರ್ತರು ಬೆಳ್ಳಿಯ ಕಲ್ಲಿಟ್ಟಿಟ್ಟು ಉಸ್ಮಾನ್ ಕಲ್ಲು ಬೇರೆ.
ಇದುವೇ ಜಾತಿ ಅಲ್ಪ ಅಲ್ಪ ಪಚ್ಚದ ಕೊಡಿ ಮಾಡುದು, ಪಚ್ಚದ ಕುಟ್ಟು ಮಾಡುದು, ನಮ್ಮ ಜಾಗೆಯಲ್ಲಿ ಗಲಾಟೆ. ಇದಕ್ಕೆ ದಾಯಿಗೆ ಬುದರ್ ಬುದರ್ ಅಗತ್ಯ ಇಜ್ಜಿ. ಈ ಆಲೋಚನೆ ಮಾಡ್ಕು. ಸಾರ ಸಾರ ವರ್ಷ ತಪಸ್ಸು ಮಲ್ತುಂಡಲ ಅಪ್ಪೆನು ತುಯರ ಸಾಧ್ಯ ಇಜ್ಜಿ. ತುಯರ ತಿಕ್ಕಾಯ ಅಂಚಿತ್ತನಲ್ಪ ಬೇತನೆ ಒಂಜಿ ಧರ್ಮದಾಯ ಆಯ್ನ ಎಂಕಪ್ಪೆ ತುಯರ ತಿಕ್ಕಿರುನಾಂಡ ಇದಕ್ಕೆ ಕಾರಣದಾನೆ ಯಾನು ಜೀವನದ ಮಲ್ತನಂಚೆ ಎಡ್ಡೆ ಕೆಲಸ ಯಾನು ಮಾತ್ರ ಈಲಾ ತುಯ್ಯ ಐಕಲ ಕಾರಣದಾನೆ ಎಂದು ಗೊತ್ತು ನನಗೆ. ಈ ಎಂಚಿನ ಅಸಂಬದ್ಧ ಪಾತ್ರ ನಿನ್ನ ಶರೀರದ ಬಣ್ಣ ಎಂಚನೆ ಇಪ್ಪಡು, ಈ ಕಪ್ಪು ಶರೀರ ಒಂಜಿ ಬೊಡ್ಡು ಹೃದಯ ಉಂಟು. ನಿನ್ನ ಮನಸ್ಸು ಬಾರಿ ಎಡ್ಡೆನ ಐದಾವರ ಅಪ್ಪೆನ ಒಂತಾಂಡ ಅಪ್ಪೆನು ತೂಯಿ ಬುಕ್ಕ ನನ್ನ ಬುಧರು ದಾಯಕ ಮಗ, ನನ್ನ ಕಾಸು ದಾಯ ಅವು ಅಗತ್ಯ ಇಜ್ಜಿ. ಇಂಕೊಂಜಿ ವಿಷಯ ಗೊತ್ತುಂಡ? ಶಾಶ್ವತವಾದ ಸುಖ ಅವು ಮೋಕ್ಷ, ಅವು ನಂಗೆ ತಿಕ್ಕರೆ ಸಾಧ್ಯ ಉಂಟು. ಅವಾಗ ನಮ್ಮ ಇಂಥ ಸುಖಕ್ಕೆ ಮಲ್ಪಡ ಹೆಚ್ಚಿನ ಒಂದೊಂದು ದೇವಸ್ಥಾನ ಕಟ್ಟೋದು. ಈ ದಾದ ಮಲ್ಪಡು ಭಟ್ರನಾಡಿಗೆ ಹೋದ ಆರಿಗೆ ಪುರ್ಸೊತ್ತು ಯಾಕೆ ಉಂಟು? ಯಾರು ಅರಸು ನಾಡಿಗೆ ಹೋದ.